trump ಅವರು ನೂತನ ಅಧ್ಯಕ್ಷರಾಗಿ ಆಯ್ಕೆ ಆದ ಮೇಲೆ ಭಾರತದ ರಾಜಕೀಯದ ಮೇಲೂ ಕೂಡ ಒಂದಷ್ಟು ಪರಿಣಾಮ ಬೀರುವಂತ ಕೆಲವೊಂದಷ್ಟು ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ದಾರೆ. ಸಹಜವಾಗಿ ಇದು ನಾನಾ ರೀತಿಯಾದಂಥ ಚರ್ಚೆಗಳಿಗೂ ಕೂಡ ಕಾರಣವಾಗಿದೆ. trump ಅವರು ಅಧ್ಯಕ್ಷರಾಗ್ತಾ ಇದ್ದ ಹಾಗೇನೆ ಭಾರತಕ್ಕೆ ಏನು ಅನುಕೂಲ ಆಗುತ್ತೆ ಅನ್ನೋದನ್ನ ನಾವು ಯೋಚನೆ ಮಾಡ್ತಾ ಇದ್ವಿ, ಲೆಕ್ಕಾಚಾರ ಹಾಕ್ತಾ ಇದ್ವಿ. ಆದ್ರೆ trump ಅವರು ಒಂದಾದ್ಮೇಲೆ ಒಂದು ಮಾತಿನ ಬಾಣವನ್ನ ಬಿಡ್ತಾ ಇದ್ದಾರೆ. ಈಗ ಮತ್ತೇನ್ ಮಾಡ್ಬಿಟ್ಟಿದ್ದಾರೆ ಅಂತ ನಾವು ಗಮನಿಸೋದಾದ್ರೆ 180 ಕೋಟಿ ನಿಧಿ ಬಗ್ಗೆ ಮತ್ತೆ ಸ್ಫೋಟಕವಾದಂತ ಒಂದು ಆರೋಪವನ್ನ ಮಾಡಿದ್ದಾರೆ. ಭಾರತಕ್ಕೆ biden ನೀಡಿದ್ದು kickback, trump ಈ ಹೊಸ ಬಾಂಬನ್ನ ಸಿಡಿಸಿದ್ದಾರೆ. ಜನರತ್ತ ಹಣ ಕಿಕ್ ಮಾಡ್ತಾ ಇದ್ರು, ಬೇಕಾದದನ್ನ ವಾಪಸ್ ಗಳಿಸ್ತಾ ಇದ್ರು. ಏನ್ ನಡೀತಾ ಇದೆ ಎಂಬುದರ ಬಗ್ಗೆ ಯಾರಿಗೂ ಗೊತ್ತಾಗ್ತಾನೆ ಇರಲಿಲ್ಲ. ಭಾರತಕ್ಕೆ ಹಣ ಕಳಿಸಿದ ಬಳಿಕ ಮುಂದೇನು ಅಂತ biden ಯೋಚಿಸ್ತಾ ಇದ್ರು ಅಂತ ಹೇಳಿದ್ದಾರೆ. ನಿನ್ನೆ ಕೂಡ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, 180 ಕೋಟಿ ನಿಧಿಯ ಬಗ್ಗೆ ಹೇಳಲಾಗಿತ್ತು. ಬಟ್ ಈಗ ಅದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚುವರಿಯಾಗಿ ಇನ್ನೊಂದು ಹೇಳಿರುವಂಥದ್ದು, ಇದು ಕಿಕ್ ಬ್ಯಾಕ್ ಆಗಿತ್ತು ಅನ್ನೋದನ್ನು ಹೇಳಿದ್ದಾರೆ. 180 ಕೋಟಿ ರೂಪಾಯಿ ನಿಧಿ ಮೂಲಕ ಭಾರತದ ಚುನಾವಣೆಗಳ ಮೇಲೆ ಈ ಹಿಂದಿನ ಸರ್ಕಾರ ಪ್ರಭಾವ ಬೀರಿ ಪ್ರಧಾನಿ narendra modi ಅವರನ್ನ ಸೋಲಿಸೋಕೆ ಯತ್ನಿಸಿತ್ತು ಅಂತ ಕೊಟ್ಟಿರುವಂತ ಈ ಸ್ಟೇಟ್ಮೆಂಟ್ ಇದೀಗ ಭಾರತದಲ್ಲಿ ರಾಜಕೀಯ ಆರೋಪ ಪ್ರತ್ಯಾರೋಪಗಳಿಗೆ ಕಾರಣವಾಗ್ತಾ ಇದೆ. ಇನ್ನು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ trump ಇದು ಕಿಕ್ ಬ್ಯಾಕ್ ಸ್ಕೀಮ್ ಅಂತ, ಲಂಚದ ಯೋಜನೆ ಅಂತ ಹೇಳಿದ್ದಾರೆ. ಏನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ಯಾರಿಗೂ ಕೂಡ ಗುಟ್ಟೆ ಬಿಟ್ಕೊಡ್ತಾ ಇರ್ಲಿಲ್ಲ, ಸುಳಿವೇ ಬಿಟ್ಕೊಡ್ತಾ ಇರ್ಲಿಲ್ಲ ಅಂತ ಹೇಳಿದ್ದಾರೆ. ಮೋದಿಯನ್ನ ಸೋಲಿಸೋಕೆ ಅಮೆರಿಕದ ಹಸ್ತಕ್ಷೇಪ ಆತಂಕಕಾರಿ ಅಂತ ಕೇಂದ್ರ ಕೂಡ ಕಳವಳವನ್ನು ವ್ಯಕ್ತಪಡಿಸಿದೆ. ಭಾರತದ ಚುನಾವಣೆ ವಿಚಾರದಲ್ಲಿ ಮಧ್ಯಪ್ರವೇಶಿಸಿ ಮೋದಿಯನ್ನ ಸೋಲಿಸೋಕೆ biden ಸರ್ಕಾರ ಪ್ರಯತ್ನಿಸಿತ್ತು, USAID ಮೂಲಕ 180 ಕೋಟಿ ಹಣ ನಿಯೋಗ ಮಾಡಿತ್ತು ಎಂಬ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ trump ಅವರ ಹೇಳಿಕೆ ಕುರಿತು ಭಾರತ ಸರ್ಕಾರ ಗಂಭೀರವಾದಂಥ ಕಳವಳವನ್ನು ವ್ಯಕ್ತಪಡಿಸಿದೆ ಹಾಗೂ ಆರೋಪದ ಪರಿಶೀಲನೆ ಮಾಡುವುದಾಗಿ ಹೇಳಲಾಗಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನವರು ಒಂದು ಶ್ವೇತ ಪತ್ರವನ್ನ ಹೊರಡಿಸಿ ಅಂತ ಕೂಡ ಕೇಳ್ಕೊಂಡಿದ್ದಾರೆ. ಯಾಕಂದ್ರೆ ಇದೊಂದು ಆರೋಪ ಆಗಿರೋದ್ರಿಂದ ಇದನ್ನು ಸುಮ್ಮನೆ ಅಂತೂ ಬಿಡೋದಕ್ಕಾಗಲ್ಲ ಅಲ್ವಾ. ನಮ್ಮ ದೇಶದ ರಾಜಕೀಯ ವಿಚಾರದ ಬಗ್ಗೆ ಪಕ್ಕದ ದೇಶದವರು ಈ ತರ ಹಣ ಕೊಡ್ಲಾಗ್ತಾ ಇತ್ತು, modi ಪ್ರಧಾನಿಯವರು ಆಗ್ಬಾರ್ದು ಅಂತ ತಡೆಯಲಾಗಿತ್ತು, ಈ ಥರದ್ದೆಲ್ಲ ಆತಂಕಕಾರಿಯಾದಂಥ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಾಗ ಇದನ್ನ ಬಹಳ ಲೈಟ್ ಆಗಿ ಹಗುರವಾಗಿ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಸಂಬಂಧಪಟ್ಟಂತೆಗೆ ಸೂಕ್ತ ರೀತಿಯಾಗಿ ಮಾಹಿತಿಗಳು ಬೇಕಾಗತ್ತೆ. ನೋಡಿ, ಈ ಒಂದು ಮೆಸೇಜ್ ಇದೆಯಲ್ಲ ಅಥವಾ ಮಾತಿದೆಯಲ್ಲ, ಒಬ್ಬ ದೇಶದ ಅಧ್ಯಕ್ಷರು ಹೇಳಿದ್ದಾರೆ ಅಂತ ಅಂದ್ರೆ ಅದಕ್ಕೆ ಅದರದ್ದೇ ಆದಂಥ ವೆಯ್ಟೇಜ್ ಇರುತ್ತೆ. ಅದರ ಜೊತೆಗೆ ಅದನ್ನ ಹಾಗೆ ಬಿಡೋದಕ್ಕೂ ಆಗೋದಿಲ್ಲ. ಸೊ ಹೀಗಿರ್ಬೇಕಾದ್ರೆ ಸೂಕ್ತವಾಗಿ ಪರಿಶೀಲನೆಯನ್ನ ಮಾಡಬೇಕಾಗತ್ತೆ, ವಿಚಾರವನ್ನ ತಿಳ್ಕೊಳ್ಬೇಕಾಗತ್ತೆ. ಸೊ ನಮ್ಮ ದೇಶದ ಚುನಾವಣೆ, ನಮ್ಮ ದೇಶದ ಪ್ರಧಾನಿಯ ಆಯ್ಕೆಗೆ ಸಂಬಂಧಪಟ್ಟಂತೆ ಪಕ್ಕದ ದೇಶದಲ್ಲಿ ಹಣ ಕೊಡುವ ವಿಚಾರ ಆಗಿರ್ಬೋದು, ಅಥವಾ ಅವ್ರನ್ನ ಸೋಲಿಸ್ಬೇಕು, ಇವ್ರನ್ನ ಗೆಲ್ಲಿಸ್ಬೇಕು, ಅವ್ರನ್ನ ಅಧಿಕಾರದಿಂದ ಇಳಿಸ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗತ್ತೆ ಅಂದ್ರೆ ಹೇಗೆ ಹೇಗೆ ಪ್ರಶ್ನೆ ಅಲ್ವಾ. ಸೊ ಇದೇ ಈಗ ಸಾಕಷ್ಟು ವಿಚಾರಕ್ಕೆ ಕಾರಣವಾಗಿರುವಂಥದ್ದು. ಇನ್ನೊಂದು ಇದೇ ವಿಚಾರದಲ್ಲಿ ಹಣ ಸಿಕ್ಕಿದ್ದು ಬಾಂಗ್ಲಾದೇಶಕ್ಕೆ, ಭಾರತಕ್ಕಲ್ಲ ಅಂತ ಒಂದು ಹೊಸ ವಿವಾದ ಕೂಡ ಹುಟ್ಕೊಂಡಿದೆ. ಅದ್ಯಾರು ಹೇಳಿದ್ದು ಏನು ನೋಡೋಣ ಬನ್ನಿ. ಭಾರತದ ಚುನಾವಣೆ ಮೇಲೆ ಪ್ರಭಾವ ಬೀರೋಕೆ ಹಿಂದಿನ ಅಮೆರಿಕ ಅಧ್ಯಕ್ಷ ಜೋ biden ಆಡಳಿತವು USAID ನೆಪದಲ್ಲಿ 180 ಕೋಟಿ ರೂಪಾಯಿ ನೀಡಿತ್ತು ಅಂತ ಹಾಲಿ ಅಧ್ಯಕ್ಷ ಡೊನಾಲ್ಡ್ trump ಮಾಡಿದ ಆರೋಪದ ವಿವಾದ ಶುಕ್ರವಾರ ತಿರುವು ಪಡ್ಕೊಂಡಿದೆ. 2022ರಲ್ಲಿ ಅಮೆರಿಕ 180 ಕೋಟಿ ರೂಪಾಯಿ ನಿಧಿಯನ್ನು ನೀಡಿದ್ದು ಭಾರತಕ್ಕಲ್ಲ ಬಾಂಗ್ಲಾದೇಶಕ್ಕೆ, ಇದನ್ನ ಭಾರತಕ್ಕೆ ನೀಡಲಾಗಿದೆ ಅಂತ trump ತಪ್ಪಾಗಿ ವ್ಯಾಖ್ಯಾನಿಸಿ ಹೇಳಿದ್ದಾರೆ. ಈ ಬಗ್ಗೆ ದಾಖಲೆಗಳೂ ಲಭಿಸಿದೆ ಅಂತ ಮಾಧ್ಯಮವೊಂದು ವರದಿ ಮಾಡಿಬಿಟ್ಟಿದೆ. ಡಾಕ್ಯುಮೆಂಟ್ಸೇ ಇದೆ ಅನ್ನೋದನ್ನು ಹೇಳಿದ್ದಾರೆ. ನೋಡಬೇಕು, ಈಗ ಶ್ವೇತ ಪತ್ರವನ್ನು ಹೊರಡಿಸಿ ಪರಿಶೀಲನೆ ನಡೆಸಿ ಅಂತೆಲ್ಲ ಹೇಳ್ತಾ ಇದ್ದಾರಲ್ಲ, ಏನ್ ಕ್ಲಾರಿಟಿ ಸಿಗುತ್ತೆ, ಭಾರತಕ್ಕೋ ಬಾಂಗ್ಲಾಕ್ಕೋ ಏನು ಎತ್ತ ಅನ್ನೋದನ್ನು ನೋಡ್ಬೇಕಾಗತ್ತೆ. ಸೊ ಹಾಗೆ ಅಂತೂ ಬಿಡೋದಕ್ಕಾಗಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಕ್ಲಾರಿಟಿ ಬೇಕಾಗಿದೆ.